Hi friends, welcome to my channel Ashukiran vlog. ಇವತ್ತೊಂದು ಕರ್ಜಿಕಾಯಿ ಮಾಡೋದು ಹೇಗೆ ಅಂತ ನೋಡ್ಕೊಂಬರೋಣ ಬನ್ನಿ. ಮೊದಲು ಮೈದಾ ಮತ್ತು ಚಿರೋಟಿ ರವೆ, ಒಂದು ಚಿಟಿಕೆ ಉಪ್ಪು ಒಂದು ಕಡೆ ಹಿಡಿ ಅದನ್ನು. ನಂತರ ಕೊಬ್ಬರಿ, ಕಡಲೆ, ಎಳ್ಳು, ಕಡಲೆ ಬೀಜ, ಸಕ್ಕರೆ. ಫಸ್ಟು ಮೈದಾ ಕಲಸಿಟ್ಬಿಡೋಣ, ಅದು ಚೆನ್ನಾಗಿ ನೆನೀಲಿ. ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಕಲಿಸ್ಕೊಳ್ಳಿ. ನೋಡಿ, ಈ ಅದಕ್ಕೆ ಕಲಿಸ್ಕೊಳ್ಳಿ. ಸ್ವಲ್ಪ ಆಯಿಲ್ ಹಾಕ್ಬಿಟ್ಟು ಕಲಸಿ ಚೆನ್ನಾಗಿ ನಾದಬೇಕು. ನಾದ್ಬಿಟ್ಟು ನೋಡಿ, ಈ ಥರ ನಾದಿ ಆಗಿದೆ. ಅದ್ರ ಮೇಲೆ ಮತ್ತೆ ಒಂದು ಸ್ವಲ್ಪ ಆಯಿಲ್ ಹಾಕಿ ಇಡಿ. ಆಮೇಲೆ ಒಂದು ಕಡೆ ಕಡಲೆ ಬೀಜ ಹುರ್ಕೊಳ್ಳೋಣ. ಕಡಲೆ ಬೀಜ ಆಗಿದೆ. ನಂತರ ಕಡಲೆ ಒಂದು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಎಳ್ಳು ಸಹ ಫ್ರೈ ಮಾಡ್ಕೊಳ್ಳಿ ಒಂದು ಸ್ವಲ್ಪ. ಬೆಚ್ಚಗಾದರೆ ಸಾಕು ಎಳ್ಳು. ಕೊಬ್ಬರಿನೂ ಹುರ್ಕೊತಾರೆ, ಬಟ್ ಆಪ್ಷನಲ್, ನಾನು ಹುರ್ಕೊಳೋದಿಲ್ಲ. ನೋಡಿ, ಕಡಲೆ ಬೀಜ ಹುರಿದಾಗಿರೋದನ್ನು ಸಿಪ್ಪೆ ತೆಗೆದಿಟ್ಕೊಂಡಿದ್ದೀನಿ. ನಂತರ ಕಡಲೆ ಬೀಜ, ಎಳ್ಳು, ಕೊಬ್ಬರಿ, ಸಕ್ಕರೆ, ಒಂದೆರಡು ಏಲಕ್ಕಿ ಹಾಕ್ಕೊಳ್ಳಿ. ಈ ಥರ ಪೌಡ್ರ್ ಮಾಡ್ಕೊಳ್ಳಿ. ಪೌಡ್ರ್ ಆದಮೇಲೆ ನೋಡಿ, ಮೈದಾ ಚೆನ್ನಾಗಿ ನೆಂದಿದೆ. ಸಣ್ಣ ಸಣ್ಣ ಉಂಡೆ ಮಾಡ್ಕೊಂಬಿಟ್ಟು ನೋಡಿ, ನಾನು ಫಸ್ಟೆಲ್ಲ ಒಂದು 20 ಎಲೆ ಹರ್ಕೊಂಬಿಡ್ತೀನಿ. ಹರಿದಾದ್ಮೇಲೆ ಒಂದು ಕಡೆ ಎಣ್ಣೆ ಇಟ್ಕೊಂಡಿದ್ದೀನಿ. ಎಣ್ಣೆ ಒಂದು ಕಡೆ ಅದು ಕಾಯಲಿ, ಇನ್ನೊಂದು ಕಡೆ ಕರ್ಜಿಕಾಯಿ ಮುಚ್ಚೋದಿರುತ್ತಲ್ಲ ಅದು ತೊಗೊಂಬಿಟ್ಟು ಎಲೆನ ಅದ್ರ ಮೇಲೆ ಹಾಕಿ ನೀರು ಹಾಕ್ಬಿಟ್ಟು ಸುತ್ತ ಒಂದು ಸ್ವಲ್ಪ ನೀರು ಹಚ್ಬಿಟ್ಟು ಪುಡಿ ಮಾಡಿರ್ತೀವಲ್ಲ ಅದನ್ನು ತುಂಬಿ. ನಾನು ಮೊದಲು ಫುಲ್ಲೆಲ್ಲ ತುಂಬ್ಕೊಂಬಿಡ್ತೀನಿ. ನೋಡಿ, ಈ ಥರ ಬರುತ್ತೆ. ನೋಡಿ, ಫುಲ್ ಎಲ್ಲ ತುಂಬ್ಕೊಂಡಿದ್ದೀನಿ. 20 ಎಲೆ ಏನು ಹರ್ಕೊಂಡಿದ್ದೆ ಅದನ್ನೆಲ್ಲ. ನಂತರ ಈ ಕಡೆ ಎಣ್ಣೆನೂ ಸಹ ಕಾದಿದೆ.
ನೋಡಿ, ಹಾಕ್ತಿದ್ದೀನಿ. ಇದು ಬೇಗನೆ ಮಗ್ಚಾಕಬೇಕು, ಇಲ್ಲ ಅಂತಂದರೆ ಫುಲ್ಲು ಸೀದೋಗ್ಬಿಡುತ್ತೆ. ಫ್ರೆಂಡ್ಸ್, ಇನ್ನು ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪ್ಲೀಸ್ ಸಪೋರ್ಟ್ ಮಾಡಿ. ನೋಡಿ, ಒಂದು ಕಡೆ ಆಗಿದೆ, ಇನ್ನೊಂದು ಕಡೆ ಸಹ ಮಗ್ಚಾಕಿದ್ದೀನಿ. ಫೈನಲಿ ಆಗಿದೆ.